ವಿಶ್ವದೆಲ್ಲೆಡೆ ಕ್ರಿಸ್ಮಸ್ ಹಬ್ಬದ ಸಡಗರಕ್ಕೆ ಸಜ್ಜಾಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಲ್ಲಿ ಒಂದಾದ ಕಸ್ತೂರಿಬಾ ನಗರ ರುದ್ರಪ್ಪ ಗಾರ್ಡನ್ನಲ್ಲಿ ಇರುವ ವಿಸ್ಡಮ್ ಇಂಗ್ಲಿಷ್ ಶಾಲೆಯಲ್ಲಿ ಕ್ರಿಸ್ಮಸ್ ಹಬ್ಬದ ಸಂಭ್ರಮದ ಆಚರಣೆ ನಡೆಯಿತು. ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳು ಸಂತ ಕ್ಲಾಸ್, ಮೇರಿ ಮತ್ತು ಏಂಜಲ್ಸ್ ರೀತಿಯ ಉಡುಗೆಯನ್ನ ತೊಟ್ಟು ಕ್ರಿಸ್ತನ ಸಂದೇಶವನ್ನ ಸಾರಿದ್ರು. ಕಸ್ತೂರಿಬಾ ನಗರ ರುದ್ರಪ್ಪ ಗಾರ್ಡನ್ ವಿಠಲ್ ನಗರದ ರಸ್ತೆಯಲ್ಲಿ ಮಕ್ಕಳು ಕ್ರಿಸ್ತನ ಸಂದೇಶ ಸಾರಿ ಮೆರವಣಿಗೆ ಮಾಡಿದ್ರು. ಈ ಸಂಭ್ರಮಾಚರಣೆ ವೇಳೆ ಶಾಲೆಯ ಅಧ್ಯಕ್ಷರು ಆದ ನಿರ್ಮಲಾ, ಮುಖ್ಯೋಪಾಧ್ಯಾಯನಿಯರು, ಶಿಕ್ಷಕರು ಮತ್ತು ಶಾಲಾ ಸಿಬ್ಬಂದಿಗಳು ಸೇರಿ ಪೋಷಕರು ಸಹಕಾರವನ್ನ ಕೊಟ್ಟಿದ್ದಾರೆ.